ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು money saving tips ಬಗ್ಗೆ ಫಸ್ಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಇದಾದಮೇಲೆ ಗೋಲ್ಡ್ದು ಪ್ಲೆಡ್ಜ್ ಮಾಡಿರ್ತೀವಲ್ಲ, ಅದಕ್ಕೆ ಯಾವ ಒಂದು ಸ್ವಿಚ್ ವರ್ಡ್ ಇದೆ ಅನ್ನೋದ್ರ ಬಗ್ಗೆ, ಅಂದರೆ ಸ್ವಿಚ್ ಕೋಡ್ ಇದೆ ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ಸೊ ಒಂದೊಂದೇ ತಿಳ್ಕೊಳ್ಳಿ. ಸೊ ಇವಾಗ ಮನಿ ಸೇವಿಂಗ್ ಟಿಪ್ಸ್ದು ಹೇಳ್ಕೊಂಬರ್ತೀನಿ ಬನ್ನಿ. ಸೊ ಮನಿ ಸೇವಿಂಗ್ ಟಿಪ್ಸಲ್ಲಿ ಏನು ಅಂದರೆ, ಫಸ್ಟ್ ಏನು ಮಾಡಬೇಕು ಅಂದರೆ ನಾವೊಂದು ಸಂಕಲ್ಪ ಪರ್ಸ್ನ ನಾವು ಮಾಡ್ಕೋಬೇಕಾಗುತ್ತೆ. ನನ್ನ ವ್ಲಾಗ್ಸ್ನ ನೀವು ಕಂಟಿನ್ಯೂಸ್ ಆಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸಂಕಲ್ಪ ಪರ್ಸ್ ಅಂದರೆ ಏನು ಅಂತ. ಸೊ ಫಸ್ಟ್ ಟೈಮ್ ಯಾರ್ಯಾರ ಈ ವಿಡಿಯೋ ನೋಡ್ತಾ ಇದ್ದಾರೆ ಅವ್ರಿಗೆ ಈಸಿಯಾಗಲಿ ಅಂದ್ಬಿಟ್ಟು ನಾನು ಶೇರ್ ಮಾಡ್ತಾ ಇದ್ದೀನಿ. ಸಂಕಲ್ಪ ಪರ್ಸು ಏನು ಅಂದರೆ, ನಾವು ಯಾವ್ದಾರ ಒಂದು ಅಂದರೆ ಏನಾರ ಒಂದು ದೇವ್ರಿಗೆ ಒಂದು ಹರಕೆ ಮಾಡಿಕೊಂಡು, ಇವಾಗ ಫಾರ್ ಎಕ್ಸಾಂಪಲ್ ಎಲ್ಲಾರ ಒಂದು ಹರಕೆ ಮಾಡ್ಕೊಂಡಿರ್ತೀವಿ ಅಂದ್ಕೊಳ್ಳಿ, ತಿರುಪತಿ ದೇವ್ರಿಗೋ ಧರ್ಮಸ್ಥಳ ದೇವ್ರಿಗೋ ಯಾವ್ದಾರ ಆಗಿರ್ಬೋದು, ಅಥವಾ ನಿಮ್ಮ ಒಂದು ರಿಲಿಜನ್ ಯಾವುದು ನಿಮ್ಮ ಒಂದು ದೇವ್ರನ್ನ ನೀವು ನಂಬ್ತೀರೋ ಅದಕ್ಕೆ ಒಂದು ಹರಕೆ ಮಾಡ್ಕೊಂಡಿರ್ತೀರಲ್ವಾ. ಸೊ ನಂದು ಈ ಕೆಲಸ ಆದರೆ ನಾನು ಇಷ್ಟು ದುಡ್ಡನ್ನು ತಲುಪಿಸ್ತೀನಿ ಅಂತ ಆ ಥರ ಏನಾರು ಮಾಡಿರ್ತೀರಲ್ವಾ. ಸೊ ಆ ಥರ ನೀವು ಪರ್ಸ್ನಲ್ಲೂ ಮಾಡಬೇಕಾಗುತ್ತೆ, ಅದನ್ನು ಸಂಕಲ್ಪ ಪರ್ಸ್ ಅಂತಾರೆ. ಸೊ ಅವಾಗ ಏನಾಗುತ್ತೆ ಅಂದರೆ, ನೀವು ಅದ್ರಲ್ಲಿ ಏನೇ ದುಡ್ಡು ಹಾಕಿದ್ರೂ ಅದನ್ನು ನೀವು ತೆಗಿಯೋಕೆ ಹೋಗಲ್ಲ ಈಸಿಯಾಗಿ. ಯಾಕಂದರೆ ನೀವು ಅದು ದೇವ್ರಿಗೆ ಹರಿಸ್ಕೊಂಡು ಹಾಕಿರಂಗೆ. ಸಂಕಲ್ಪ ಅಂದರೆ ಏನಾರ ಒಂದು ಟಾರ್ಗೆಟ್, ನೀವೇನಾರ ಒಂದು ತೊಗೋಬೇಕು ಅಂದ್ಕೊಂಡಿರ್ತೀರ ಅಂದ್ಕೊಳ್ಳಿ, ಒಂದು ಗೋಲ್ಡ್ ಏನಾರ ತೊಗೋಬೇಕು ಅಂದ್ಕೊಂಡಿರ್ತೀರ. ಸೊ ಅದಕ್ಕೋಸ್ಕರ ನೀವೇನು ಮಾಡ್ತೀರಾ, ಅದು ಟಾರ್ಗೆಟ್ ಮಾಡಿ ಅದು ಆಗೋವರೆಗೂ 1 ಇಯರು 2 ಇಯರ್ ಆ ಥರ ಮಾಡ್ಕೊಳ್ಳಿ. ಸೊ ಅಲ್ಲಿವರೆಗೂ ನಾನು ತೆಗಿಯಲ್ಲ ಅಂತ ಒಂದು ದೃಢ ಸಂಕಲ್ಪ ಮಾಡಬೇಕಾಗುತ್ತೆ. ಸೊ ಅದನ್ನು ಸಂಕಲ್ಪ ಪರ್ಸ್ ಅಂತಾರೆ. ಸೊ ಹೇಳ್ಕೊಂಡು ಹೋಗ್ತೀನಿ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಇದು ಮನಿ ಸೇವಿಂಗ್ ಟಿಪ್ಸಲ್ಲಿ ಬರುತ್ತೆ. ಏನು ಅಂದರೆ, ಒಂದು ಸಂಕಲ್ಪ ಪರ್ಸ್ನ ನೀವು ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಏನು ಅಂದರೆ ದುಡ್ಡನ್ನು ಕಲೆಕ್ಟ್ ಮಾಡ್ಕೊತಾ ಬರೋದು ಆ ಥರ, ಓಕೆನಾ. ಸೊ ಸೆಕೆಂಡ್ ಒನ್ ಹೇಳ್ತೀನಿ ಈಗ ನೋಡಿ. ಸೊ ಸೆಕೆಂಡ್ ಒನ್ ಏನಿದೆ ಅಂದರೆ, ಒಂದು ಬಾಕ್ಸ್ನಲ್ಲಿ ಡೈಲಿ ನೀವು ದುಡ್ಡನ್ನು ಹಾಕೊಂಡು ಬರಬೇಕಾಗುತ್ತೆ. ಸೊ ಯಾವ ಥರ ಹಾಕಬೇಕಾಗುತ್ತೆ ಅಂದರೆ, ಫಸ್ಟ್ ಡೇ 10 ರುಪೀಸ್ ಹಾಕಬೇಕು, second day 20 rupees, third day 50 rupees, fourth day 100 rupees, ಮತ್ತು ಐದನೇ ದಿನ 10, 20, 50, 100, ಮತ್ತು ಒಂಬತ್ತನೇ ದಿನ 200, ಮತ್ತು ಲಾಸ್ಟ್ 10ನೇ ದಿನ 500 ರುಪೀಸ್ ಆ ಥರ, ಓಕೆನಾ. ಸೊ ನೀವು ಈ ಥರ ಒಂದು ಮಾಡ್ಕೊತಾ ಬನ್ನಿ. ಸೊ ಅದು ಫಸ್ಟ್ನೇ ದಿನ 10 ರೂಪಾಯಿ, ಸೆಕೆಂಡ್ನೇ ದಿನ 20 ಆ ಥರ. ಸೊ ಆವಾಗ ನಿಮಗೆ ಜಾಸ್ತಿ ಬರ್ಡನ್ ಹೋಗಲ್ಲ, ಈಸಿಯಾಗೂ ನೀವು ದುಡ್ಡನ್ನ ಕಲೆಕ್ಟ್ ಮಾಡ್ಕೊತಾ ಬರ್ಬೋದು. ಸೊ ನಿಮ್ಮ ನಿಮ್ಮ ಒಂದು ಅನುಕೂಲ ಅದು, ಓಕೆನಾ. ಸೊ ಅಕಸ್ಮಾತ್ ನಿಮಗೆ ನೋಡಿ ಅದು 10 ರುಪೀಸ್ದು ಹಾಕೊಂಬರ್ಬೋದು, ನಿಮ್ಗೆ ಅಕಸ್ಮಾತ್ ಆಗಿಲ್ಲ ಅಂದರೆ, ಇಲ್ಲ 50 ರುಪೀಸ್ದು ಅದೇ ಥರ ಹಾಕೊಂಬರ್ಬೋದು, 100 ಹಾಕೊಂಬರ್ಬೋದು, 500 ಹಾಕೊಂಬರ್ಬೋದು. ಸೊ ಹೇಳ್ತೀನಿ ಬನ್ನಿ ಹಾಗೆ. ಸೊ ನೋಡಿ ಫ್ರೆಂಡ್ಸ್, ಫಸ್ಟ್ ಏನು ಅಂದರೆ ಸಂಕಲ್ಪ ಪರ್ಸ್ ನೀವು ಮಾಡ್ಕೊಳ್ಳೋದು. ಸೆಕೆಂಡ್ನೇ ಟಿಪ್ಪಲ್ಲಿ ಏನು ಅಂದರೆ, ಒಂದು ಬಾಕ್ಸ್ನಲ್ಲಿ ಡೈಲಿ ನೀವು 30 ಡೇಸ್ ಥರ ಟಾರ್ಗೆಟ್ ಮಾಡಿ ಹಾಕಬೇಕಾಗುತ್ತೆ. ಸೊ ಆ ಥರ ಎಷ್ಟು ದಿನ ಮಾಡಬೇಕು ಅಂದರೆ 12 ಮಂತ್ಸ್ ನೀವು ಮಾಡಬೇಕು. ಸೊ ನಾ ಹೇಳಿದ್ನಲ್ಲ, ಫಸ್ಟ್ನೇ ದಿನ 10 ರೂಪಾಯಿ, 20, 50, 100, ಮತ್ತು ಐದನೇ ದಿನ 10 ರೂಪಾಯಿ, 20, 50, 100, ಒಂಬತ್ತನೇ ದಿನ 200, 10ನೇ ದಿನ 500 ರುಪೀಸ್, ಓಕೆನಾ. ಸೊ ಆ ಥರ ಹೇಳ್ತೀನಿ ಬನ್ನಿ ನಾನು. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಸೆಕೆಂಡ್ನೇ ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ ಮನಿ ಸೇವಿಂಗ್ ಟಿಪ್ಸಲ್ಲಿ. ಸೊ ಏನು ಮಾಡಬೇಕು ಅಂದರೆ, ನೀವು ಡೈಲಿ ನೀವು ಅಂದರೆ ಫಸ್ಟ್ನೇ ದಿನ ನೀವು 10 ರೂಪಾಯಿ ಹಾಕಿ, ಎರಡನೇ ದಿನ 20, ಮೂರನೇ ದಿನ 50 ರೂಪಾಯಿ, ನಾಲ್ಕನೇ ದಿನ 100 ರೂಪಾಯಿ. ಸೊ ಅದನ್ನೇ ಮತ್ತೆ ಕಂಟಿನ್ಯೂ ಮಾಡ್ಕೊಂಬನ್ನಿ. ಮತ್ತು ಐದನೇ ದಿನ 10 ರೂಪಾಯಿ, ಆರನೇ ದಿನ 20, ಏಳನೇ ದಿನ 50 ರೂಪಾಯಿ ಮತ್ತು 100 ರುಪೀಸು. ಲಾಸ್ಟ್ನೇ ಇದರಲ್ಲಿ ಏನು ಮಾಡಬೇಕಂದ್ರೆ 9, 10 ಇದರಲ್ಲಿ ಲಾಸ್ಟ್ನೇ ಇದರಲ್ಲಿ 100 ರುಪೀಸ್ ಆದಮೇಲೆ 500 ರುಪೀಸ್ ಥರ ನೀವು 10ನೇ ದಿನ 500 ರುಪೀಸ್ ಥರ ಮಾಡ್ಕೊಂಬನ್ನಿ. ಸೊ ಈ ಥರ ಎಷ್ಟು ಅಂದರೆ ಒಂದು ತಿಂಗಳಲ್ಲಿ ಸೇಮ್ ಅದೇ ಥರ ಪ್ಯಾಟ್ರನ್ ಹಿಂದೆ ತೋರಿಸಿದ್ದೀನಲ್ಲ ಬೋರ್ಡ್ ಮೇಲೆ, ಅದು ನೋಡ್ಕೊಂಡು ಮಾಡಿ. ಇಲ್ಲ ನಿಮ್ಮ ಅನುಕೂಲ, ನಿಮ್ಗೆ ಅಕಸ್ಮಾತ್ ಜಾಸ್ತಿ ದುಡ್ಡು ಕಲೆಕ್ಟ್ ಮಾಡೋಕ್ಕಾಗಲ್ಲ ನನ್ನ ಕೈಯಲ್ಲಿ ಅಂದರೆ ಡೈಲಿ 10-10 ರೂಪಾಯಿ ಥರ ಮಾಡಿ. ಇಲ್ಲ ನಿಮಗೆ ಕೇಪಬಲ್ ಇದ್ದೀರಾ ಜಾಸ್ತಿ ಮಾಡ್ಬೋದು ಅಂದರೆ 500 ರುಪೀಸ್ ಥರ ಮಾಡಿ. ಇಲ್ಲ ನನಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ಒಂದು 100 100 ರುಪೀಸ್ ಥರ ಡೈಲಿ ಮಾಡ್ಕೊಂಬನ್ನಿ. ಇಲ್ಲ ಕೆಲವರು 50 ರೂಪಾಯಿನೂ ಮಾಡ್ಬೋದು. ಸೊ ಎಲ್ಲರಿಗೂ ಈಸಿ ಆಗಲಿ ಅಂದ್ಬಿಟ್ಟು, ಎಲ್ಲರಿಗೂ ಈಸಿ ಆಗಲಿ ಅಂದ್ಬಿಟ್ಟು ಈ ಮೆಥಡ್ನ ನಾನು ಮಾಡ್ತಾ ಇರೋದು. ಸೊ 10 ರೂಪಾಯಿ, 20 ರುಪೀಸು, 50 ಮತ್ತು 100 ಮತ್ತು 500 ರುಪೀಸ್ದು. ಸೊ ಆ ಥರ ಒಂದು ಟಾರ್ಗೆಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅದು ಒಂದು ತಿಂಗಳಲ್ಲಿ ಆ ಥರ ಎಷ್ಟು ದಿನ ಮಾಡಬೇಕು ಅಂದರೆ ಒಂದು 12 ಮಂತ್ಸು ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಹೊಸ ಟೈಪ್ ಅಂದರೆ ಮನಿ ಸೇವಿಂಗ್ ಟಿಪ್ಸಲ್ಲಿ ನಾನು ಹೇಳ್ಕೊಡ್ತಾ ಇರೋದು, ಓಕೆನಾ? ಸೊ ಏನು ಅಂದರೆ ಮಧ್ಯೆ ಮಧ್ಯೆ ನೀವು ತೊಗೊಳಕ್ಕೆ ಹೋಗಬಾರ್ದು. ಆದರೆ ಅದು ಯಾವುದಕ್ಕೆ ಅಂತ ನೀವು ಏನಾರ ಒಂದು ತೊಗೋಬೇಕು ಅಂತ ಏನಾರ ಒಂದು ಥಿಂಕ್ ಮಾಡಿ ನೀವು ಮಾಡಿದಾಗ ಅದನ್ನು ಮಧ್ಯದಲ್ಲಿ ನೀವು ಬ್ರೇಕ್ ಮಾಡಬಾರ್ದು ಆ ರೂಲ್ಸ್ನ. ಸೊ ಅದನ್ನು ಫುಲ್ ಟಾರ್ಗೆಟ್ ಆಗೋವರೆಗೂ ನೀವು ಅದನ್ನು ವೆಯ್ಟ್ ಮಾಡಬೇಕಾಗತ್ತೆ. ಸೊ ನೀವು ಇವಾಗ ಒಂದು ವರ್ಷ ಮಾಡ್ತೀನಿ ಅಂದ್ಕೊಂಡಿರ್ತೀರ, 2 ವರ್ಷ ಮಾಡ್ತೀನಿ ಅಂದ್ಕೊಂಡಿರ್ತೀರ ಅಲ್ವಾ? ಸೊ ಅದೆಲ್ಲ ಕಂಪ್ಲೀಟ್ ಆದಮೇಲೆ ಆಮೇಲೆ ಅದನ್ನೆಲ್ಲ ಕೌಂಟ್ ಮಾಡಿ ಎಷ್ಟಿದೆ ಅಂತ. ಮಧ್ಯೆ ಮಧ್ಯೆ ಅಕಸ್ಮಾತ್ ನಿಮಗೆ ಜಾಸ್ತಿ ಸಿಕ್ಕಿದ್ರು, ಫಾರ್ ಎಕ್ಸಾಂಪಲ್ ನಿಮ್ಮ ಬರ್ಡೇಸಲ್ಲಿ, ಆ್ಯನಿವರ್ಸರೀಸಲ್ಲಿ ಯಾವುದೇ ಒಂದು ಅಕೇಶನ್ ಇರುತ್ತೆ ಅಂದ್ಕೊಳ್ಳಿ, ಅಂದರೆ ಹಬ್ಬಗಳಲ್ಲಿ, ಫೆಸ್ಟಿವಲ್ಸಲ್ಲಿ, ಸೊ ಅವಾಗೆಲ್ಲ ನಿಮಗೆ ಸಿಗ್ತಾ ಇರುತ್ತಲ್ವ, ಅಂದರೆ ನಿಮಗೆ ಡ್ರೆಸ್ ತೊಗೊಳಕ್ಕೆ ಅದಕ್ಕೆಲ್ಲ. ಸೊ ಆವಾಗಲೂ ಅಷ್ಟೇ ಮನಿನ ನೀವು ಉಳಿತಾಯ ಮಾಡಬೇಕು ಅಂತ ಇದ್ದರೆ ಐಡಿಯಾ, ಸೊ ಅವಾಗ ಏನು ಮಾಡಿ ಅಂದರೆ ದುಡ್ಡನ್ನ ಇಸ್ಕೊಂಡು ಅದನ್ನು ಕಲೆಕ್ಟ್ ಮಾಡ್ಕೊಂಡು ಬನ್ನಿ. ಸೊ ಆ ಇದ್ರ ಜೊತೆಗೆ ಈ ದುಡ್ಡನ್ನು ಸೇರ್ಕೊಳ್ತಾ ಎಕ್ಸ್ಟ್ರಾ ಮನಿ ಇನ್ಕಮ್ ಆಗುತ್ತೆ ನಿಮಗೆ, ಓಕೆನಾ? ಸೊ ಈ ಒಂದು ಮೆಥಡ್ನ ಮಾಡಿ. ಯಾಕೆ ಹೇಳಿದೆ ಅಂದರೆ ಎಲ್ಲರಿಗೂ, ಎಲ್ಲ ವರ್ಗದ ಜನಕ್ಕೂ ಯೂಸ್ ಆಗುವಂತಹ ಮೆಥಡ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರೋದು. Because money saving tips ಅಂದ ತಕ್ಷಣ ಎಲ್ಲರಿಗೂ ಏನು ಬರುತ್ತೆ ಅಂದರೆ, ಅಯ್ಯೋ ನಮ್ಮ ಕೈಲಾಗಲ್ಲ, ಎಲ್ಲ ಖರ್ಚು ಮಾಡ್ಕೊಂಬಿಡ್ತೀವಿ ವೆಜಿಟೇಬಲ್ಸ್ಗೆ, ಮನೆದು ಗ್ರೋಸರೀಸ್ಗೆ, ಮತ್ತು ಹೊರಗಡೆ ಮಕ್ಕಳದ್ದು ಎಜುಕೇಷನ್ನು ಅದು ಇದು ಅಂತಿರ್ತೀರ ಅಲ್ವಾ? ಸೊ ಅಟ್ಲೀಸ್ಟ್ 10 ರೂಪಾಯಿ ಅಂದರೆ ಎಲ್ಲರ ಹತ್ರನೂ ಎಲ್ಲರಿಗೂ ಅಫೋರ್ಡ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಯಾಕೆ ಅಂದರೆ ಅಟ್ಲೀಸ್ಟ್ ಒಂದು ಸ್ಟೆಪ್ಪು, ಬೇಸಿಕ್ ಸ್ಟೆಪ್ಪು ನೀವು ತೊಗೊಂಡಾಗ 10-10 ರೂಪಾಯಿನೇ ಕಲೆಕ್ಟ್ ಮಾಡ್ಕೊಂಬಂದರೆ ಅದೊಂದು ಹ್ಯಾಬಿಟ್ ಆಗುತ್ತೆ ನಿಮಗೆ, ದುಡ್ಡನ್ನ ಸೇವ್ ಮಾಡಬೇಕು ಅಂತ. ಸೊ ಅದಕ್ಕೆ ಹೇಳ್ತಾ ಇರೋದು 10 ರೂಪಾಯಿ ಮಾಡಿ, 20, 50, 100, 500 ರುಪೀಸ್ ನಿಮಗೆ ಕೇಪಬಲ್, ನಿಮ್ಮ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಆ ಥರ ಮಾಡಿಕೊಂಡು ಬರ್ಬೋದು, ಓಕೆನಾ? ಸೊ ಇದರಲ್ಲೇ ತೋರಿಸಿದ್ದೀನಿ ನೋಡಿ.
ಸೊ ಇದರಲ್ಲೇ ತೋರಿಸಿದ್ರು ನೋಡಿ, 10 ರೂಪಾಯಿದು ಮಾಡ್ಬೋದು. ಡೈಲಿ 10-10 ರೂಪಾಯಿನೂ ಹಾಕೊಂಬನ್ನಿ. ಇಲ್ಲ 50 ರುಪೀಸ್, ನನ್ನ ಕೈಲಿ 50 ಆಗುತ್ತೆ ಅಂದರೆ 50 ಮಾಡಿ, ಇಲ್ಲ 100 ರುಪೀಸ್ ಆಗುತ್ತೆ ಅಂದರೆ 100 ಮಾಡಿ, ಇಲ್ಲ 500 ಆದರೆ 500 ಮಾಡಿ ಅಷ್ಟೇ. ಸೊ ಅದು ಎಷ್ಟು ದಿನ ಅಂತ ನೋಡಿ ತೋರಿಸಿದ್ದೀನಿ, 10 ದಿನ ಆಯಿತಾ. 10 ಡೇಸು ಅಂದರೆ ಒಂದು ತಿಂಗಳು ಟಾರ್ಗೆಟು. 30 ಡೇಸಲ್ಲಿ ಸೇಮ್ ಪ್ಯಾಟ್ರನಲ್ಲೇ ನೀವು ಮಾಡಬೇಕು. 10 ರೂಪಾಯಿ, 20, 50, 100, ಮತ್ತು 10, 20, 50, 100, 200, ಲಾಸ್ಟಲ್ಲಿ 500 ಆ ಥರ. ಸೊ ಆ ಥರ ನಮಗೆ ಕಷ್ಟ ಆಗುತ್ತೆ, ಈ ಥರನೇ ದುಡ್ಡು ಕಲೆಕ್ಟ್ ಮಾಡೋಕ್ಕಾಗಲ್ಲ ಅಂದರೆ ಈ ಥರ ಮಾಡಿ, 10 ರುಪೀಸ್ದು ಮಾಡಿ, ಇಲ್ಲ 50ದು ಮಾಡಿ, ಇಲ್ಲ 100 ಮಾಡಿ, ಇಲ್ಲ 500 ಮಾಡಿ. ಇದನ್ನು ಯಾಕೆ ನಾನು ನಿಮ್ಗೆ ಹೇಳಿದೆ ಅಂದರೆ ಒಂದು ಸ್ವಲ್ಪ ಈಸಿ ಆಗಲಿ ಅಂತ. ಸೊ ನಿಮಗೆ ಒಂದೊಂದು ದಿನ ದುಡ್ಡು ಸಿಗುತ್ತೆ, ಒಂದೊಂದು ದಿನ ಸಿಗಲ್ಲ ಅಲ್ವಾ? ಸೊ ಅದಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ಈ ಥರ ಹೇಳಿರೋದು, ಓಕೆನಾ? ಸೊ ಇದು ಮನಿ ಸೇವಿಂಗ್ ಟಿಪ್ಸ್ ಆಗಿತ್ತು ಫ್ರೆಂಡ್ಸ್. ಸೊ ಇವಾಗ ಬನ್ನಿ ಹಾಗೆ ಹೇಳ್ತೀನಿ. ಸೊ ಇನ್ನೊಂದು ಟಿಪ್ ಹೇಳಬೇಕು ಅಂದರೆ ಮನಿ ಸೇವಿಂಗ್ ಟಿಪ್ಸ್ ತಾನೆ. ಏನು ಅಂದರೆ ನೀವು ಏನೇ ಒಂದು ತೊಗೊಂಡ್ರು ಬಲ್ಕಾಗಿ ತೊಗೊಳ್ಳಿ, ಅವಾಗ ಒಂದು ಸ್ವಲ್ಪ ನಿಮಗೆ ಕಡಿಮೆಗೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಈರುಳ್ಳಿ ತೊಗೊಳ್ಳೋದಾಗಿರ್ಬೋದು, ಜಾಸ್ತಿ ನೀವು ಆಲೂಗೆಡ್ಡೆ ಯೂಸ್ ಮಾಡಿದ್ರೆ ಆಲೂಗೆಡ್ಡೆ ಎಲ್ಲ ಒಂದು ಸ್ವಲ್ಪ ಇವಾಗ ನೋಡಿ ಒಂದು 4 kgಗೆ ಮತ್ತು 5 kgಗೆ 100 ರುಪೀಸ್ ಥರ ಎಲ್ಲ ಸಂತೆಗಳಲ್ಲಿ ಕೊಡ್ತಾರೆ ಅಲ್ವಾ? ಸೊ ಅಂಥ ಕಡೆ ಹೋಗ್ಬಿಟ್ಟು ತೊಗೊಳ್ಳಿ, ಆವಾಗ ನಿಮಗೆ ತುಂಬ ದಿನ ಅದು ಬರುತ್ತೆ. ಅದು ಫುಲ್ ಹರಡಿಸ್ಬಿಡಿ, ಹಾಗೆ ಇಡೋಕ್ಕೆ ಹೋಗಬೇಡಿ. ಫ್ರಿಜ್ಜಲ್ಲಿ ಮಾತ್ರ ಇಡಬಾರ್ದು. ಇದು ಆಲೂಗೆಡ್ಡೆ ಆಗಲಿ ಮತ್ತು ಈರುಳ್ಳಿ ಆಗಲಿ ಆನಿಯನ್ ಆಗಲಿ ಫ್ರಿಜ್ಜಲ್ಲಿ ಇಡಬಾರ್ದು, ಮಾಯಿಶ್ಚರ್ ಸೇರ್ಕೊಳ್ಳುತ್ತೆ, ಬೇಗ ಕೆಟ್ಟೋಗುತ್ತೆ. ಸೊ ಅದಕ್ಕೆ ಹೊರಗಡೆ ಡ್ರೈ ಪ್ಲೇಸ್ನಲ್ಲೇ ಅದನ್ನು ಇಡಬೇಕಾಗುತ್ತೆ. ಸೊ ಈ ಥರ ಮಾಡಿ, ಓಕೆನಾ? ಸೊ ಈರುಳ್ಳಿ ಆಗಿರ್ಬೋದು, ಅದು ಆ ಥರದ್ದು ಯಾವುದು ನಿಮಗೆ ಎಮರ್ಜೆನ್ಸಿ. ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಈಗ ಸೋಪ್ ಪೌಡರ್ ಯೂಸ್ ಮಾಡ್ತೀರಾ ಅಂದ್ಕೊಳ್ಳಿ. ಸೋಪ್ ಪೌಡರ್ ಇರ್ಬೋದು, ಮನೆದು ತುಂಬಾ ಇಂಪಾರ್ಟೆಂಟ್ ಥಿಂಗ್ ನಾನು ಹೇಳೋದು ಈ ಗ್ರಾಸರೀಸ್ ಐಟಮ್ಸಲ್ಲಿ. ಸೊ ಅದರಲ್ಲಿ ನೀವು ಬೇಳೆ ತಗೋತೀರಾ ಅಲ್ವಾ, ಬೇಳೆ ಆ ಥರ ಐಟಮ್ಸಲ್ಲಿ ಕೆಲವು ಎಲ್ಲ ನಿಮಗೆ ಸೇಲಲ್ಲಿ ತುಂಬ ಕಡಿಮೆ ಕೊಡ್ತಾರೆ, ಅಂದರೆ ಡಿಸ್ಕೌಂಟ್ ಇದರಲ್ಲಿ. ಸೊ ಆ ಥರದ್ದನ್ನು ಹಂಗೆ ಮಾಡಿ ತೆಗೆದಿಟ್ಕೊಳ್ಳಿ. ಅವಾಗ ನಿಮ್ಗೊಂದು ಒಂದು ತಿಂಗಳು ಬರೋ ಜಾಗದಲ್ಲಿ 2-3 ತಿಂಗಳು ಬರುತ್ತೆ. ಸೊ ಅದು ಮನಿ ಸೇವ್ ಆಗುತ್ತೆ, ನೆಕ್ಸ್ಟ್ ತಿಂಗ್ಳಿಗೆ ತಗೊಳ್ಳೋ ನೆಸೆಸಿಟಿನೇ ಇರಲ್ಲ ಅಲ್ವಾ? ಸೊ ಅದನ್ನೇ ಅದರಲ್ಲಿ ಉಳಿತಾಯ ಮಾಡ್ಕೋಬೋದು. ಅದನ್ನು ಒಂದು 50 ರೂಪಾಯಿ 100 ರೂಪಾಯಿ ಮಿಕ್ಕಿದ್ರೂ ಅದನ್ನು ಹಾಕಿ ಎತ್ತಿಡಿ. ಸೊ ಆ ಥರ ಮಾಡಿ ನೀವು ಇದನ್ನೆಲ್ಲ ಮಾಡಿ ಉಳಿಸ್ಬೋದು. ಸೊ ಬನ್ನಿ, ಇವಾಗ ನಾನು ಗೋಲ್ಡ್ದು ಪ್ಲೆಡ್ಜ್ ಮಾಡಿರೋದು ಹೇಗೆ ನಾವು ಬೇಗ ಬಿಡಿಸ್ಕೋಬೋದು, ಯಾವೆಲ್ಲ ಮೆಥಡ್ ಯೂಸ್ ಮಾಡಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಹಾಗೆ ವಾಚ್ ಮಾಡಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಗೋಲ್ಡ್ದು ಪ್ಲೆಡ್ಜನ್ನ ಅಂದರೆ ನಾವು ಅಡವಿಟ್ಟ ಚಿನ್ನನ ಬೇಗ ರಿಲೀಸ್ ಅಂದರೆ ಬೇಗ ಬಿಡಿಸ್ಕೋಬೇಕು ಅಂತ ಕೆಲವ್ರಿಗೆ ಆಸೆ ಇರುತ್ತಲ್ವ, ಫಂಕ್ಷನ್ಸ್ಗೆಲ್ಲ ಏನಾರು ಒಂದು ಎಮರ್ಜೆನ್ಸಿಗೆ ಇಟ್ಬಿಟ್ಟಿರ್ತೀವಿ ಅಂದ್ಕೊಳ್ಳಿ, ಗೋಲ್ಡನ್ನ ಪ್ಲೆಡ್ಜ್ ಮಾಡಿಬಿಟ್ಟಿರ್ತೀವಿ. ಸೊ ಏನಾದ್ರು ಫಂಕ್ಷನ್ಸ್ ಇರುತ್ತೆ, ಯಾವ್ದಾದ್ರು ಒಂದು ಒಕೇಶನ್ ಇರುತ್ತೆ, ವೇರ್ ಮಾಡಬೇಕಾಗತ್ತೆ, ಬಟ್ ಬಿಡಿಸ್ಕೊಳ್ಳೋಕ್ಕೆ ಅಮೌಂಟು ನಮ್ಮ ಹತ್ರ ಸೆಟ್ ಆಗ್ತಾ ಇರಲ್ಲ. ಸೊ ಅಂಥ ಟೈಮಲ್ಲಿ ಏನು ಅಂದರೆ ಇದೊಂದು ಒಡವೆಗೋಸ್ಕರನೇ ಇರುವಂತಹ ಸ್ವಿಚ್ ಕೋಡ್ ನಂಬರ್ ಆಗಿರುತ್ತೆ. ಅಂದರೆ ಈ ನಂಬರ್ನ ನಾವು ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ ನಿಮಗೆ. ಸೊ ನೀವೇನು ಮಾಡಬೇಕು ಅಂದರೆ, ಒಂದು ನಿಮಿಷ ಇರಿ.
ಸೊ ನೋಡಿ, ಈ ಥರ ಒಂದು ಗೋಲ್ಕ ಇರುತ್ತಲ್ವ, ಯೆಲ್ಲೋ ಕಲರ್ ಗೋಲ್ಕ, ನಾನು ನಿಮಗೆ ತೋರಿಸ್ತಾ ಇಲ್ಲ ಅವತ್ತೇ. ಯೆಲ್ಲೋ ಕಲರ್ ಗೋಲ್ಕದಲ್ಲಿ ಗೋಲ್ಡ್ ಅಂತ ಬರ್ದಿದ್ದೀನಿ ನೋಡಿ, ಇದ್ರ ಮೇಲೆ ಗೋಲ್ಡ್ ಅಂತ. ಯೆಲ್ಲೋ ಕಲರ್ ಏನು ಅಂದರೆ ಅದು ಬೃಹಸ್ಪತಿ ಕಲರ್, ಅಂದರೆ ಯೆಲ್ಲೋ ಅಂದರೆ ಚಿನ್ನ ಅಲ್ವಾ. ಸೊ ಯೆಲ್ಲೋ ಕಲರು ಗೋಲ್ಡನ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇದರಲ್ಲಿ ಮನಿನ ಕಲೆಕ್ಟ್ ಮಾಡಿ ಫಸ್ಟು. ಇದರಲ್ಲಿ ಮನಿ ಕಲೆಕ್ಟ್ ಮಾಡಾದಮೇಲೆ, ಅಂದರೆ ದುಡ್ಡನ್ನ ಹಾಕೊಳ್ತಾ ಬರ್ತಿರಲ್ಲ, ಸೊ ಅದಕ್ಕೆ ಒಂದು ಸ್ವಿಚ್ ಕೋಡ್ ನಂಬರ್ ಇದೆ. ಸೊ ಅದನ್ನು ಏನು ಮಾಡಬೇಕು ಅಂದರೆ ಇದ್ರ ಮೇಲ್ಗಡೆ ಅಂಟಿಸ್ಬಿಡ್ಬೇಕು, ಓಕೆನಾ. ಸೊ ಆ ಒಂದು ಸ್ವಿಚ್ ವರ್ಡ್. ಸೊ ಅವಾಗ ಏನು ಅಂದರೆ ಜಾಸ್ತಿ ಅಮೌಂಟು ಕಲೆಕ್ಟ್ ಆಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಆ ಥರ. ಸೊ ಅದನ್ನು ಹೇಳ್ತೀನಿ ಬನ್ನಿ ನಾನು ಯಾವುದು ಅಂತ. ಸೊ ಆ ಒಂದು ನಂಬರ್ ನೋಡಿ ಫ್ರೆಂಡ್ಸ್, ಈ ಥರ 19213140 ಅಂತ. ಸೊ ಇದನ್ನು ನೀವು ಬರ್ಕೊಳ್ಳಿ, ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. ಸೊ ನೋಡಿ ತೋರಿಸ್ತಾ ಇದ್ದೀನಿ, 192131 ಮತ್ತು 40 ಅಂತ ನಂಬರ್ ಇದು, ಓಕೆನಾ. ಸೊ ಇದು ನೋಟ್ ಮಾಡ್ಕೊಳ್ಳಿ. ಸೊ ಅದನ್ನು ನೋಟ್ ಮಾಡ್ಕೊಂಡ್ರಿ ಅಲ್ವಾ. ಸೊ ಅದನ್ನು ಏನು ಮಾಡಿ ಅಂದರೆ ಒಂದು ಬಿಳಿ ಪೇಪರ್ ಮೇಲೆ ಬರ್ಕೊಳ್ಳಿ, ಅಂದರೆ ರೂಲ್ಡಾರ ಬರೀರಿ, ಅನ್ರೂಲ್ಡ್ ಯಾವ್ದ್ರಲ್ಲಾರ. ಸೊ ಈ ಥರ ಇರುತ್ತೆ. ಸೊ ಈ ನಂಬರ್ನ ಆ ಒಂದು ಯೆಲ್ಲೋ ಕಲರ್ ಈ ಥರ ಇದೆ ಅಲ್ವಾ ಗೋಲ್ಕ, ಸೊ ಅದ್ರ ಮೇಲೆ ಹಿಂಗೆ ಸ್ಟಿಕ್ ಮಾಡಿಬಿಡಿ, ಅಂಟಿಸ್ಬಿಡಿ, ಕಾಣಿಸಂಗೆ ಇರಬೇಕಷ್ಟೆ, ಓಕೆನಾ. ಸೊ ಮೇಲ್ಗಡೆಯಿಂದ ನಾವು ದುಡ್ಡು ಹಾಕಕ್ಕೆ ಜಾಗ ಬೇಕಲ್ವ, ಸೊ ಮಧ್ಯದಲ್ಲಿ ಮಾಡಿ, ಮಧ್ಯದಲ್ಲಿ ಒಂದು ಗ್ಲೂ ಹಾಕ್ಬಿಟ್ಟು ಅಂಟಿಸ್ಬಿಡಿ. ಸೊ ಆ ಥರ ಮಾಡೋದ್ರಿಂದ ಏನು ಅಂದರೆ ಸ್ವಿಚ್ ವರ್ಡ್ ಅದು ಯೂನಿವರ್ಸ್ಗೆ ಕನೆಕ್ಟ್ ಆಗುತ್ತೆ. ಸೊ ಆ ನಂಬರಿಂದ ಬೇಗ ನಿಮಗೆ ಇದು ದುಡ್ಡು ಕಲೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ. ಸೊ ಆ ಥರ ಆಗಿತ್ತು. ಸೊ ಎರಡನೇ ಟಿಪ್ ಹೇಳ್ತೀನಿ ಬನ್ನಿ ಈಗ. ಸೊ ಎರಡನೇ ಟಿಪ್ಪು ಏನು ಅಂದರೆ, ನೀವು ಯಾವ ಒಂದು ಚಿನ್ನನ ನೀವು ಪ್ಲೆಡ್ಜ್ ಮಾಡಿದ್ದೀರಾ ಅದ್ರದ್ದು ಫೋಟೋ ಏನಾರ ನಿಮ್ಮ ಹತ್ರ ಇದ್ದರೆ, ಅಂದರೆ ಮೊಬೈಲಲ್ಲಿ ಏನಾರ ನೀವು ತೆಗೆದಿಟ್ಕೊಂಡಿದ್ರೆ, ಯಾವ್ದಾರ ಒಂದು ಫಂಕ್ಷನ್ಗಂತೂ ಹಾಕೇ ಇರ್ತೀರಲ್ವಾ ಒಡವೆನ, ಯಾವ್ದು ಇಟ್ಟಿರ್ತೀರೋ ಅದು. ಸೊ ಅದ್ರದ್ದು ಏನಾರ ಫೋಟೋ ಇದ್ದರೆ ಆ ಫೋಟೋನ ಅವಾಗವಾಗ ನೋಡ್ತಾನೆ ಇರಿ. ಅಂದರೆ ಫುಲ್ ಅದನ್ನೇ ವಿಜುವಲೈಸೇಷನ್ ಮಾಡ್ಕೋಬೇಕು, ವಿಜುವಲೈಸ್ ಮಾಡಬೇಕು ಅಂದರೆ ಅದ್ರನ್ನೇ ನೋಡ್ಕೊತಾ ಇರಬೇಕು, ಆ ಥರನೂ ಮಾಡ್ಬೋದು. ಎರಡನೇದೇನು ಅಂದರೆ ನೀವೇನು ಮಾಡ್ಬೋದು ಅಂದರೆ ಅದನ್ನು ಕನ್ಸು ಕಾಣಬೇಕು, ಅದನ್ನು ವೇರ್ ಮಾಡಿರಂಗೆ ನಾನು ಆಲ್ರೆಡಿ ಬಿಡಿಸಿರೋದಕ್ಕೆ ತುಂಬ thank you universe ಅಂದ್ಬಿಟ್ಟು ನೀವೇನು ಮಾಡಿ ಅಂದರೆ ವಾಟರ್ ಮೇಲ್ಗಡೆ ವಾಟರಲ್ಲಿ ನೀವು ಅದನ್ನು ನೀರು ಏನು ನೀವು ಕುಡಿತೀರಾ ಅಲ್ವಾ, ಗ್ಲಾಸು ಗಾಜಿಂದು ಲೋಟ ತಗೊಳ್ಳಿ. ಸೊ ಆ ಥರ ವಿಜುವಲೈಸ್ ಮಾಡಿ, ಅಂದರೆ ನಾನು ಆಲ್ರೆಡಿ ಬಿಡಿಸಿರೋದಕ್ಕೆ ತುಂಬ thanks universe ಅಂತ ಆಲ್ರೆಡಿ ಬಿಡಿಸಿದ್ದೀನಿ ಅಂತ, ಅದು ಆಲ್ರೆಡಿ ಇರುತ್ತೆ ಅಲ್ಲೇ, ಪ್ಲೆಡ್ಜ್ ಮಾಡಿರೋದು ಅಲ್ಲೇ ಇರುತ್ತೆ ಅವ್ರ ಹತ್ರನೇ. ಬಟ್ ನೀವು ಹೆಂಗೆ ಹೇಳ್ಕೋಬೇಕು ಅಂದರೆ ಆಲ್ರೆಡಿ ನಾನು ಬಿಡಿಸಿರೋದಕ್ಕೆ ತುಂಬ thanks universe ಅಂತ, ಅಂದರೆ ಬಿಡಿಸಿರಂಗೆ ನೀವು ಫೀಲ್ ಮಾಡ್ಕೊಂಡು ಆ ನೀರನ್ನ ಕುಡಿಬೇಕು. ಜಸ್ಟ್ ಒಂದು ಗ್ಲಾಸ್ ಮುಂದೆ ಇಟ್ಕೊಳ್ಳಿ ನೀರು, ಉಫ್ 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 ಅಂತ 3 ಸಲ ಉಫ್ ಮಾಡಿಬಿಟ್ಟು ಅದನ್ನು ಕುಡಿಬೇಕಾಗುತ್ತೆ. ಸೊ ಈ ಥರ ಮೆಥಡ್ ಯೂಸ್ ಮಾಡೋದ್ರಿಂದನೂ ಗೋಲ್ಡನ್ನ ಬೇಗ ನೀವು ರಿಲೀಸ್ ಮಾಡ್ಬೋದು. ಸೊ ಆ ಥರ ಒಂದು ಟ್ರಿಕ್ ಆಗಿತ್ತು ಇದು, ಓಕೆನಾ. ಸೊ ಫಸ್ಟ್ನೇದೇನು ಅಂದರೆ ನೀವು ಅದೇ ಹೇಳಿದ್ನಲ್ಲ, ಆ ಥರ ಗೋಲ್ಕಾ ಮೇಲೆ ಅದು ನಂಬರು, ಸ್ವಿಚ್ ವರ್ಡ್ ನಂಬರ್ನ ಯೂಸ್ ಮಾಡಬೇಕು. ಸೆಕೆಂಡ್ ಮೆಥಡ್ ಏನು ಅಂದರೆ ನಿಮ್ಮ ಹತ್ರ ಯಾವ್ದಾರ ಒಂದು ನೀವು ಏನು ಪ್ಲೆಡ್ಜ್ ಮಾಡಿದ್ದೀರಾ ಗೋಲ್ಡ್ದು ಫೋಟೋ ಇದ್ದರೆ ಅದನ್ನೇ ನೋಡ್ತಾ ಇರಿ. ಜಸ್ಟ್ ಅದನ್ನು ವಿಜುವಲೈಸೇಷನ್ ಮಾಡ್ತಾಯಿರಿ. ಅದು ಒಂದನೇ ಇದಾಗಿತ್ತು, ಒಂದನೇ ಮೆಥಡು. ಸೆಕೆಂಡ್ ಮೆಥಡ್ ಏನು ಅಂದರೆ, ಒಂದು ಗಾಜಿನ ಲೋಟದಲ್ಲಿ ನೀರು ಇಟ್ಕೊಂಡಿರಿ ಮುಂದೆ. ಸೊ ಅದನ್ನು ನೀವು ಹೆಂಗೆ ಕೇಳ್ಕೋಬೇಕು ಅಂದರೆ, thank you universe, ನಂಗೆ ಆಲ್ರೆಡಿ ನನಗೆ ಇದು ಅಂದರೆ ಇದನ್ನು ಬಿಡಿಸಿರೋದಕ್ಕೆ ತುಂಬ thanks ಅಂತ, ಬಿಡಿಸಿದ್ದೀನಿ ಅಂತಲೇ ಹೇಳ್ಕೊಳ್ಳಿ, ಓಕೆನಾ? ಸೊ ಏನೊಂದು ನೆಕ್ಲೇಸ್ ಇದೆಯೋ, ಸೊ ನೆಕ್ಲೇಸ್ದು ಮೆನ್ಷನ್ ಮಾಡಿ, ಅದರ ಚಿತ್ರ ನಿಮ್ಗೆ ಗೊತ್ತಿರುತ್ತಲ್ವಾ? ಸೊ ಬಿಡಿಸಿದ್ದೀನಿ ಅಂತ, ಅದನ್ನು ಹಾಕೊಂಡಿರೋದಕ್ಕೆ ತುಂಬ thanks ಅಂತ, ಆ ಥರ. ಸೊ ಗ್ರ್ಯಾಟಿಟ್ಯೂಡ್ನ ವ್ಯಕ್ತಪಡಿಸ್ಬೇಕು, ಆವಾಗ ಬೇಗ ಅದು ರಿಲೀಸ್ ಆಗಂಗೆ ಹಾಗೆ ಆಗುತ್ತೆ. ಸೊ ಇದು ಎರಡನೇ ಟಿಪ್ ಆಗಿತ್ತು ಫ್ರೆಂಡ್ಸ್. ಸೊ ಮೂರನೇದು ಹೇಳ್ತೀನಿ ಬನ್ನಿ. ಸೊ ಮೂರನೇ ಟಿಪ್ ಏನು ಅಂದರೆ, ಇದು ನಿಮಗೆ ಕರೆಕ್ಟಾಗಿ ಮ್ಯಾಟರ್ ಆಗುತ್ತೆ. ಯಾಕೆ ಅಂದರೆ ಗೋಲ್ಡನ್ನ ನಾವು ಪ್ಲೆಡ್ಜ್ ಮಾಡೋದಾಗಿರ್ಬೋದು, ಅದೆಲ್ಲ ಏನು ಅಂದರೆ ಶನಿಗೆ ಸಂಬಂಧಪಡುತ್ತೆ, ರಾಹು ಮತ್ತು ಶನಿಗೆ. ಸೊ ನಾನು ಎಲ್ಲ ವ್ಲಾಗ್ಸಲ್ಲೂ ನಂದು ಚೆಕ್ ಮಾಡಿ ಬೇಕಾದ್ರೆ ವಾಸ್ತು ಇದರಲ್ಲಿ ಹೇಳಿದ್ದೀನಲ್ಲ, ರಾಹುನ ನಾವು ಆದಷ್ಟು ನಮ್ಮ ವಾಶ್ರೂಮ್ಗಳನ್ನ ನೀಟಾಗಿ ಇಟ್ಕೊಂಡಿರಬೇಕು ಅನ್ನೋದು ಅದಕ್ಕೋಸ್ಕರನೇ ಹೇಳಿರೋದು. Because ಯಾಕೆ ಅಂದರೆ ರಾಹುದು ಕ್ರೂರ ದೃಷ್ಟಿ ಬಿದ್ದಾಗಲೇ ಈ ಥರ ಲೋನ್ಸ್ ಮಾಡ್ಕೊಳ್ಳೋದು ಬ್ಯಾಡ್ ಇದಾಗುತ್ತೆ, ಅಂದರೆ ಜಾಸ್ತಿ ದುಡ್ಡಿಗೆ ಪ್ರಾಬ್ಲಮ್ ಆಗೋದು ಅಂತ ಅರ್ಥ, ಓಕೆನಾ? ಸೊ ಆ ಥರ. ಸೊ ಅದಕ್ಕೆ ವಾಶ್ರೂಮ್ಸ್ನ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿರಿ. ಮತ್ತು ಇನ್ನೊಂದು ಮೇನ್ ಕಾರಣ ಏನು ಅಂದರೆ, ಈ ಚಿನ್ನದಕ್ಕೆ ಸಂಬಂಧಪಟ್ಟಿರಂಗೆ ಹೇಳೋದು, ನಿಮ್ಮದು ಚಪ್ಪಲಿ ಏನು ಇಟ್ಟಿರ್ತೀರಲ್ಲ, ಸ್ಲಿಪ್ಪರ್ಸ್ ಹಳೇದಾಗ್ತಾ ಇದ್ದಂಗೆ ಕಿತ್ತೋಗಿರೋದೆಲ್ಲ ಇಟ್ಕೋಬಾರ್ದು, ಡಿಸ್ಪೋಸ್ ಮಾಡ್ತಾಯಿರಿ, ಎಸೆದ್ಬಿಡಿ. ನಾನು ಹೇಳಿದ್ನಲ್ಲ, ಹಿಂಗೆ ಕಟ್ ಮಾಡಿ ಬ್ರೇಕ್ ಮಾಡಿ ಒಂದು ಕವರಲ್ಲಿ ಹಾಕಿ ಎಸ್ದ್ಬಿಡಿ. ಸೊ ಆ ಥರ ಮಾಡಿ. ಆದಷ್ಟು ಯಾವುದು ನೀವು ಸ್ಲಿಪ್ಪರ್ನ ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡ್ತಾಯಿರಿ, ಅಂದರೆ ಹಾಕೋತಾ ಇರಬೇಕು, ಉಪಯೋಗಿಸ್ತಾ ಇರಬೇಕು. ಹಳೇದಾದ್ಮೇಲೆ ಹಂಗೆ ಒಂದು ಕಡೆ ಇಡಬಾರ್ದು, ಅದೆಲ್ಲ ನೆಗೆಟಿವ್ ಅಟ್ರ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ಸೊ ಈ ಥರ ಎಲ್ಲ ಒಂದು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮದು ಗೋಲ್ಡ್ದು ಏನು ಅದೇ ಒಂದು ಸಾಲ ಬಾಧೆ ಅಂತಾರೆ ನೋಡಿ, ಅದೆಲ್ಲ ಬೇಗ ನಿಮಗೆ ಕ್ಲಿಯರ್ ಆಗ್ತಾ ಬರುತ್ತೆ. ಸೊ ಇನ್ನೊಂದು ಲಾಸ್ಟಲ್ಲಿ ನಿಮಗೆ ಯೂನಿವರ್ಸ್ದು ಒಂದು ನಂಬರ್ ಹೇಳ್ತೀನಿ, ಸ್ವಿಚ್ ಕೋಡ್ ನಂಬರು. ಸೊ ಅದು ನೀವು ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ದುಡ್ಡು ಕಾಸು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಬೇಕಾದ್ರೂ ಯೂಸ್ ಮಾಡ್ಬೋದು, ಗೋಲ್ಡನ್ನ ಬೇಗ ರಿಲೀಸ್ ಮಾಡಬೇಕಾದ್ರೆ ಅದನ್ನು ಮಾಡ್ಬೋದು, ಮತ್ತು ಚಿನ್ನ ಬೆಳ್ಳಿ ಚೆನ್ನಾಗಿ ಸೇರಬೇಕಾದ್ರೆ ಯಾವುದೇ ಒಂದು ಮ್ಯಾಟರ್ ಇರ್ಬೋದು, ಎಲ್ಲದಕ್ಕೂ ಅದು ವರ್ಕೌಟ್ ಆಗುತ್ತೆ. ಸೊ ಅದೇ ಹೇಳ್ತೀನಿ ಬನ್ನಿ. ಸೊ ಇವಾಗ ನಾನು ಒಂದು ಸ್ವಿಚ್ ಕೋಡ್ ನಂಬರ್ ಹೇಳ್ತಾ ಇದ್ದೀನಿ. ಅದೇನೋ ಒಂದು ಎಲ್ಲದಕ್ಕೂ ನಿಮಗೆ ಇದಾಗುತ್ತೆ, ಸೂಟ್ ಆಗುತ್ತೆ. ಅಂದರೆ ಯಾವುದೇ ಒಂದು ಕೇಳ್ಕೊಬೋದು ನೀವು. ಫಾರ್ ಎಕ್ಸಾಂಪಲ್ ಎಜುಕೇಷನ್ದು ಕೇಳಿರ್ಬೋದು, ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಮ್ಯಾನಿಫೆಸ್ಟ್ ಮಾಡಬೇಕಾದ್ರೆ, ಇವಾಗ ನಾವು ದುಡ್ಡು ಕೇಳ್ಕೊಬೇಕಾದ್ರೂ ಮ್ಯಾನಿಫೆಸ್ಟ್ ಮಾಡ್ತೀವಲ್ವ, ಎಜುಕೇಷನ್ದು ಮ್ಯಾನಿಫೆಸ್ಟ್ ಮಾಡ್ತೀವಿ, ಮತ್ತು ನಮ್ಮದು ಸ್ಕಿನ್ ಗ್ಲೋ ಬರಬೇಕಾದ್ರೆ ಮ್ಯಾನಿಫೆಸ್ಟು, ಕೂದಲು ಚೆನ್ನಾಗಿ ಬೆಳಿಬೇಕಾದ್ರೆ ಮ್ಯಾನಿಫೆಸ್ಟು, ಮತ್ತು ಇದು ಎಜುಕೇಷನ್ದು ಆಯ್ತಲ್ವ, ಮತ್ತು ಚಿನ್ನ ಬೆಳ್ಳಿ ಚೆನ್ನಾಗಿ ಸೇರಬೇಕಂದ್ರೆ, ಸೊ ಎಲ್ಲದಕ್ಕೂ ಮ್ಯಾನಿಫೆಸ್ಟ್ ಮಾಡ್ತೀವಲ್ವ. ಸೊ ಎಲ್ಲದಕ್ಕೂ ಸೇರಿ ಒಂದು ಕೋಡ್ ನಂಬರ್ ಇದೆ, ಮ್ಯಾನಿಫೆಸ್ಟೇಷನ್ ನಂಬರ್ ಅದು. ಸೊ ಅದನ್ನು ಹೇಳ್ತೀನಿ, 1176 ಅಂತ, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಇದು ಮ್ಯಾನಿಫೆಸ್ಟೇಷನ್ ಕೋಡ್ ಯಾವುದು ಅಂದರೆ 1176 ಅಂತ ಬರುತ್ತೆ. ಸೊ ಅದನ್ನು ನೋಟ್ ಮಾಡ್ಕೊಳ್ಳಿ ಬೇಕಾದ್ರೆ.
ಸೊ ನೋಡಿದ್ರಿ ಅಲ್ಲ ಫ್ರೆಂಡ್ಸ್, ಅದು ಏನು ಅಂದರೆ ಅದು ಎಲ್ಲಿ ಬರಿಬೇಕು ಅಂದರೆ ನಮ್ಮ ಒಂದು ರಿಸ್ಟ್ ಅಂದರೆ ಕೈದು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಈ ಭಾಗ ನೋಡಿ 1176, ಅದು ಉಲ್ಟಾ ಕಾಣಿಸ್ತಾ ಇದೆ, ಯಾಕಂದರೆ ಅದು ಫೋಟೋದ ಇದು ಕ್ಯಾಮ್ರಾದಲ್ಲೆಲ್ಲ ಹಂಗೆ ಬರುತ್ತಲ್ವ, ಸೊ ಅದಕ್ಕೆ. ಸೊ 1176 ಅಂತ ಸೊ ಅಲ್ಲಿ ಬರೆದಿದ್ದೀನಿ. ಮತ್ತು ಇನ್ನೊಂದು ಸೀಕ್ರೆಟ್ ನಂಬರ್ ಇದೆ, ಅದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಇನ್ನೊಂದು ನಂಬರ್ ಏನು ಅಂದರೆ ವೀನಸ್ ಮೌಂಟದು. ಸೊ ನಾನು ತೋರಿಸ್ತೀನಿ ನಿಮ್ಗೆ ಅದೇನು ಅಂತ. ಸೊ ನೋಡಿ 897 ಅಂತ, ಅದೇನಕ್ಕೆ ಅಂದರೆ ಮನಿ ಬ್ಲಾಕೇಜಸ್ನ ಕ್ಲಿಯರ್ ಮಾಡುತ್ತೆ, ಓಕೆನಾ. ಸೊ ಅದು. ಸೊ ಇನ್ನೊಂದು ತುಂಬಾ ಒಂದು ಸ್ವಿಚ್ ವರ್ಡ್ ಇದೆ, ತುಂಬಾ ಅಂದರೆ ಜಾಸ್ತಿ ದುಡ್ಡು ಅಟ್ರ್ಯಾಕ್ಟ್ ಮಾಡುವಂತಹದ್ದು. ಅದೇನು ಅಂದರೆ ಮನಿ ಬ್ಲಾಕೇಜಸ್ನ ಕ್ಲಿಯರ್ ಮಾಡುತ್ತೆ. ಇವಾಗ ಏನಾರ ನಿಮಗೆ ಅದೇ ಹೇಳ್ತೀರಲ್ಲ ಸಾಲ ಬಾಧೆ ಆ ಥರ, ಅಂದರೆ ಏನಾರ ಜಾಸ್ತಿ ದುಡ್ಡಿನ ನೀಡಿದರೆ ಅದು ಎಮರ್ಜೆನ್ಸಿಗೆ ನಿಮಗೆ ಅಂದರೆ ಹೇಗಾರ ಮಾಡಿ ಯೂನಿವರ್ಸ್ಗೆ ಕನೆಕ್ಟ್ ಆಗೋಂಥ ನಂಬರ್ ಅದು. ಸೊ ಅದು ಏನು ಅಂದರೆ 897 ಆಗಿರುತ್ತೆ. ಸೊ ಅದನ್ನು ನೀವು ಇದರಲ್ಲಿ ಬರಿಬೇಕು, ವೀನಸ್ ಮೌಂಟಲ್ಲಿ. ಸೊ ನೋಡಿ, ನಾನು ಉಂಗುರ ಹಾಕ್ಕೊಂಡಿದ್ದೀನಲ್ಲ, ಈ ಹೆಬ್ಬೆಟ್ಟಿನ ಕೆಳಗಡೆ ಏನು ಉಬ್ಬಿರುವಂತಹ ಜಾಗ ಬರುತ್ತಲ್ಲ, ಸೊ ಅಲ್ಲಿ ಬರಿಬೇಕಾಗುತ್ತೆ ವೀನಸ್ ಮೌಂಟು. ಸೊ ಅಲ್ಲಿ ನೀವು ಬರ್ಕೋಬೇಕು. ಹುಡುಗಿರಾದರೆ ಎಡಗೈ ಮಾಡಿ, ಹುಡುಗರಾದರೆ ಬಲಗಡೆ ಮಾಡಿ, ಓಕೆನಾ. ಸೊ ಗರ್ಲ್ಸ್ಗೆಲ್ಲ ಲೆಫ್ಟ್ ಹ್ಯಾಂಡ್ ಬರುತ್ತೆ, ಬಾಯ್ಸ್ಗೂ ವೀನಸ್ದು ಬರುತ್ತೆ, ಓಕೆನಾ. ಹುಡುಗರ್ದು ಇದೆ, ಅವ್ರದ್ದು ಬಲಗಡೆ ಹೆಬ್ಬೆರಳಿರುತ್ತಲ್ಲ ಅದ್ರ ಕೆಳಗಡೆ 897 ಅಂತ ಬರ್ಕೊಳ್ಳಿ. ಸೊ ಆ ಥರ ಮಾಡೋದ್ರಿಂದ ಸಾಲ ಬಾಧೆ ಅಂತಾರಲ್ಲ, ಅಂದರೆ ಬೇಗ ನಮಗೆ ಚಿನ್ನ ಏನಾರ ಇಟ್ಟಿದ್ರೆ ಪ್ಲೆಡ್ಜ್ ಮಾಡಿರುವಂತಹ ಚಿನ್ನನ ಬೇಗ ರಿಲೀಸ್ ಮಾಡ್ಬೋದು, ಮತ್ತು ದುಡ್ಡು ಕಾಸು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ಮನಿ ಸೇವಿಂಗ್ ಟಿಪ್ಸ್ನು ನಾನು ಫಸ್ಟ್ನೇ ಇದರಲ್ಲಿ ಹೇಳಿದ್ದೀನಲ್ಲ. ಸೊ ಇವತ್ತಿನ ವ್ಲಾಗ್ನಲ್ಲಿ ಯೂಸ್ಫುಲ್ ಮಾಹಿತಿನೇ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿರೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಹೋಗಬೇಡಿ, ಜಸ್ಟ್ ಒಂದು ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.